ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನನ್ನ ಜೊತೆಯಲ್ಲಿ ಈ ಪತ್ರಿಕಾಗೋಷ್ಠಿನಲ್ಲಿ ನಮ್ಮ ಹಿರಿಯ ವಕೀಲರುಗಳಾದ ವಿಷ್ಣುವರ್ಧನ ಅವರಿದ್ದಾರೆ. ಮತ್ತೆ ನಮ್ಮ ಇನ್ನೊಬ್ಬರು ಹಿರಿಯ ವಕೀಲರಾದ ಪಿ ಸೋಮರಾಜು ಅವರು ಕೂಡ ಇದ್ದಾರೆ. ಮತ್ತೆ ನನ್ನ ಆತ್ಮೀಯ ಸ್ನೇಹಿತರು, ಹಿರಿಯ ವಕೀಲರಾದ ಎನ್ ಲೋಕೇಶ್ ರವರು ಕೂಡ ಈ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದಾರೆ. ಈ ಪತ್ರಿಕಾಗೋಷ್ಠಿ ಒಂದು ನಾವು ಈ ಸಮಾಜದ ನಡುವೆ ಕೆಲಸ ಮಾಡ್ತಕ್ಕಂಥವರಾಗಿ ಒಂದು ಸೇವಾ ವಲಯದಲ್ಲಿ ಕೆಲಸ ಮಾಡ್ತಕ್ಕಂಥ ವಿಶೇಷವಾಗಿ ಪತ್ರಕರ್ತರು ಮತ್ತೆ ವಕೀಲರು ಇವ್ರುಗಳನ್ನ ದೃಷ್ಟಿಲಿ ಇಟ್ಕೊಂಡು ನಾನು ಈ ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ದೀನಿ. ಇದರಲ್ಲಿ ಕರ್ನಾಟಕ ವೃತ್ತಿ ತೆರಿಗೆ ಕಾಯ್ದೆ 1976ಕ್ಕೆ ಈ ದಿನಾಂಕ 14-3-2023ರಂದು ಒಂದು ತಿದ್ದುಪಡಿಯನ್ನ ಮಾಡಿ ಅದನ್ನ ಗೆಜೆಟ್ ನೋಟಿಫಿಕೇಶನ್ ಅನ್ನ 14-3-2023ರಂದು ಹೊರಡಿಸಿದ್ದಾರೆ. ಇದರಲ್ಲಿ ಈ ವೃತ್ತಿ ತೆರಿಗೆನಲ್ಲಿ ರಾಜ್ಯದಲ್ಲಿ ಕೆಲಸ ಮಾಡ್ತಕ್ಕಂಥ ಅನೇಕ ಕ್ಷೇತ್ರಗಳು, ಬೇರೆ ಬೇರೆ ವಲಯದಲ್ಲಿ ಕೆಲಸ ಮಾಡ್ತಕ್ಕಂಥ ಈ ಇಂಟೀರಿಯರ್ ಡಿಸೈನರ್ಗಳಿರ್ಬೋದು, ಪತ್ರಕರ್ತರು, ಮತ್ತೆ ಈ ಬ್ಯೂಟಿಷಿಯನ್ ಡಿಪಾರ್ಟ್ಮೆಂಟ್ಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಇಂಜಿನಿಯರ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಅನೇಕ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಕ್ಕಂಥ ವೃತ್ತಿ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ವೃತ್ತಿ ತೆರಿಗೆಯನ್ನು ವಿಧಿಸಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಈ ವಕೀಲರು ಮತ್ತೆ ಪತ್ರಕರ್ತರನ್ನ ಸೇರಿಸಿರೋದಕ್ಕೆ ನನ್ನ ಆಕ್ಷೇಪ ಇದೆ. ಯಾಕೆಂತಂದ್ರೆ ರಾಜ್ಯದಲ್ಲಿ ವಕೀಲರುಗಳು ಸಾರ್ವಜನಿಕರ ಪರವಾಗಿ ಕೆಲಸವನ್ನ ದಿನನಿತ್ಯ ನ್ಯಾಯಾಲಯಗಳಲ್ಲಿ ಮತ್ತೆ ಬೇರೆ ಬೇರೆ ಟ್ರಿಬ್ಯುನಲ್ಗಳಲ್ಲಿ ಮತ್ತೆ ಸಮಾಜದ ನಡುವೆ ಕೆಲಸ ಮಾಡ್ತಾ ಇರ್ತಾರೆ. ಕೆಲವರು ಕೋರ್ಟಲ್ಲಿ ಪ್ರಾಕ್ಟೀಸ್ ಮಾಡ್ತಾರೆ, ಇನ್ ಕೆಲವರು ಹೊರಗಡೆ ಕೆಲಸ ಮಾಡ್ತಾರೆ. ಕಾನೂನಿನ ತಿಳುವಳಿಕೆಯನ್ನ ಜನರಿಗೆ ಮೂಡಿಸ್ತಕ್ಕಂಥ ವಿಚಾರದಲ್ಲಿ ಮತ್ತೆ ರಕ್ಷಣೆಯನ್ನ ಕೊಡ್ತಕ್ಕಂಥ ವಿಚಾರದಲ್ಲಿ ಅವರು ದಿನನಿತ್ಯ ಕೆಲಸವನ್ನ ಮಾಡ್ತಾ ಇರ್ತಾರೆ. ವಕೀಲರು ತಾವು ಮಾಡ್ತಕ್ಕಂಥ ತನ್ನ ಕರ್ತವ್ಯಕ್ಕೆ ಎಲ್ಲಾ ಕಡೆ ಅವರೇನು ಫೀಸನ್ನ ತಗೊಳ್ಳಲ್ಲ, ಅವರು ಉಚಿತವಾಗಿ ಸೇವೆಯನ್ನ ನೀಡ್ತಕ್ಕಂಥ ಅನೇಕ ಸನ್ನಿವೇಶಗಳು ಬರುತ್ತೆ. ಹಾಗಾದ್ರೆ ನಾವು ಫೀಸೇ ತಗೊಳ್ಳಲ್ಲ ಅಂತಲ್ಲ, ಫೀಸ್ ತಗೋತೀವಿ. ಆದ್ರೆ ನಮ್ಮ ಕ್ಷೇತ್ರ ಒಂದು ಸೇವಾ ಕ್ಷೇತ್ರ ಆಗಿರೋದ್ರಿಂದ ನಮ್ಮನ್ನ ಇದೊಂದು ಬಹಳ ದೊಡ್ಡ ಮಟ್ಟದ ಆದಾಯ ಇರುವಂತ ಕ್ಷೇತ್ರ ಅಂತೇಳಿ ಅವಲೋಕನ ಮಾಡ್ತಕ್ಕಂಥದ್ದು ಬಹಳ ತಪ್ಪು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ವಕೀಲ್ ವೃತ್ತಿ ಅಂತಕ್ಕಂಥದ್ದು ಇದನ್ನ ವಿಶೇಷವಾಗಿ ನೋಬಲ್ ಪ್ರೊಫೆಷನ್ ಅಂತ ಕರೀತಾರೆ, ನೋಬಲ್ ಪ್ರೊಫೆಷನ್ ಅಂತ ಕರೀತಾರೆ. ಇದೊಂದೇ ವೃತ್ತಿನ ನೋಬಲ್ ಪ್ರೊಫೆಷನ್ ಅಂತ ಕರೀತಕ್ಕಂಥದ್ದು. ಈ ವೃತ್ತಿಗೆ ಅಷ್ಟೊಂದು ಗೌರವ ಮತ್ತೆ ವ್ಯಾಲ್ಯೂ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ, ಕಾನೂನು ವೃತ್ತಿನಲ್ಲಿ ಕಾನೂನು ವಕೀಲರಾಗಿ ಕೆಲಸ ಮಾಡ್ತಕ್ಕಂಥವರ ಜವಾಬ್ದಾರಿ ಅಷ್ಟಿದೆ. ಸೊ ಆಗಿರುವಾಗ ನಮಗೆ ಬರ್ತಕ್ಕಂಥ ನಾವು ಆದಾಯನ ಎಂದೂ ಕೂಡ ಯಾವುದೇ ವಕೀಲರು ಎಲ್ಲೂ ಕೂಡ ಗಮನಕ್ಕೆ ತಗೊಳ್ಳಲ್ಲ, ತಮ್ಮ ವೃತ್ತಿ ಧರ್ಮವನ್ನು ಪಾಲಿಸ್ತಾ ಇರ್ತಾರೆ. ಎಲ್ಲ ವಕೀಲರುಗಳಿಗೂ ಎಲ್ಲ ರೀತಿಯ ಆದಾಯಗಳು ಇರೋದಿಲ್ಲ. ನೀವು ಅನ್ಕೊಂಡಿರೋ ಮಟ್ಟಿಗೆ ನಮಗೆ ಅಷ್ಟು ದೊಡ್ಡ ಪ್ರಮಾಣದ ಆದಾಯ ಬರೋದಿಲ್ಲ. ಮತ್ತೆ ಅಲ್ಲಿ ಈ ಹಿಂದೆ ಈ ತಿದ್ದುಪಡಿಯನ್ನ ಮಾಡಿರ್ತಕ್ಕಂಥದ್ದು 14-3-2023ರಲ್ಲೇ ನೋಟಿಫಿಕೇಶನ್ ಆಗಿದೆ, ಇದು ಗೆಜೆಟ್ ನೋಟಿಫಿಕೇಶನ್ ಆಗಿದೆ. ಇದನ್ನ ಈ ಹಿಂದಿನ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದಾಗ ಅವರು ಮಾಡಿರ್ತಕ್ಕಂಥದ್ದು, ಇದು ಈ ಸರ್ಕಾರದ ಅವಧಿನಲ್ಲಿ ಆಗಿರ್ತಕ್ಕಂಥದ್ದಲ್ಲ. ಅದಕ್ಕೆ ನಾನು ಸ್ಪಷ್ಟವಾಗಿ ಅದನ್ನ ಮೆನ್ಷನ್ ಮಾಡಿದ್ದೀನಿ. ಅವರು ಅಧಿಕಾರ ಕೊನೆ ಆಗುವಂತ ಸಂದರ್ಭದಲ್ಲಿ ಈ ಅಂಶಗಳನ್ನ ಸೇರಿಸಿದ್ದಾರೆ. ನಾವು ನೀವು ಈಗ ಜೊತೆಗೆ ಈ ನಮ್ಮ ಪತ್ರಕರ್ತರು ಸಂವಿಧಾನದಲ್ಲಿ ನಾವು ನಾಲ್ಕನೇ ಅಂಗ ಜನರಿಗೆ ನಿಜವಾಗಿ ಒಂದು ರಾಷ್ಟ್ರದ ಮತ್ತು ದೇಶದಲ್ಲಿ ನಡೀತಕ್ಕಂಥ ಅನೇಕ ವಿಚಾರಗಳನ್ನ ಜನರಿಗೆ ತಲುಪಿಸ್ತಕ್ಕಂಥದ್ದು, ಮನವರಿಕೆ ಮಾಡ್ತಕ್ಕಂಥದ್ದು, ಮತ್ತೆ ರಾಷ್ಟ್ರದ ಅಭಿವೃದ್ಧಿನಲ್ಲಿ ಪತ್ರಕರ್ತರ ಪಾತ್ರ ಬಹಳ ದೊಡ್ಡ ಮಟ್ಟದಿದೆ. ಈ ಜರ್ನಲಿಸ್ಟ್ಗಳನ್ನು ಕೂಡ ಇಲ್ಲಿಗೆ ಸೇರಿಸಿದ್ದಾರೆ. ಈ ವರ್ಷಕ್ಕೆ 2,500 ರೂಪಾಯಿ ತೆರಿಗೆಯನ್ನ ಪಾವತಿ ಮಾಡಬೇಕು. ನೋಟಿಫಿಕೇಶನ್ ಆಗಿದೆ, ಕಡ್ಡಾಯವಾಗಿ ನಿಮಗೂ ಈಗಲ್ಲ ವಕೀಲರುಗಳಿಗೂ ನೋಟಿಸ್ ಬರ್ತಾ ಇದೆ, ನಿಮಗೂ ನೋಟಿಸ್ ಬರ್ತದೆ. ಯಾರು ತಪ್ಪಿಸ್ಕೊಳಕ್ಕಾಗಲ್ಲ, ಯಾಕಂದ್ರೆ ಇದು ಸರ್ಕಾರದ ಆದೇಶ. ಸೊ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಅವರು ಕೂಡ ಒಬ್ಬ ವಕೀಲರಾಗಿರೋದ್ರಿಂದ, ವಕೀಲರಾಗಿ ವಕೀಲರ ಸೇವೆ ನಾವು ನೋಡಿರೋದ್ರಿಂದ, ಮತ್ತೆ ಪತ್ರಕರ್ತರ ಜೊತೆ ಅತಿ ಒಡನಾಟ ಇಟ್ಕೊಂಡಂತ ಒಬ್ಬ ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯನವರು ಇರೋದ್ರಿಂದ, ನಾನು ವೃತ್ತಿ ಟ್ಯಾಕ್ಸ್ ಬರಲೇಬೇಕು. ಒಂದು ಸರ್ಕಾರ ನಡೀಬೇಕು ಅಂದ್ರೆ ಟ್ಯಾಕ್ಸ್ ಬರಲೇಬೇಕು. ಟ್ಯಾಕ್ಸ್ ಇಲ್ಲದೇ ಸರ್ಕಾರ ನಡೆಯೋಕ್ಕಾಗಲ್ಲ ಸರ್. ಜನರ ತೆರಿಗೆ ಆದಾಯದಿಂದಲೇ ಅಭಿವೃದ್ಧಿ ಕಾರ್ಯಗಳು ಕಾರ್ಯಕ್ರಮಗಳು ನಡೀಬೇಕು. ಆದರೆ ಈ ಪತ್ರಕರ್ತರ ಸೇವೆ ಮತ್ತು ವಕೀಲರ ಸೇವೆನ ನೀವು ಬೇರೆ ರೀತಿಯ ಕ್ಷೇತ್ರಗಳಿಗೆ ಹೋಲಿಕೆ ಮಾಡಿ ಮಾತಾಡ್ತಕ್ಕಂಥದ್ದು, ಆಲೋಚನೆ ಮಾಡ್ತಕ್ಕಂಥದ್ದು ತಪ್ಪು ಅಂತೇಳಿ ನಾನು ಈ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿಶೇಷವಾಗಿ ನಾನು ಮನವಿ ಮಾಡ್ಕೊಳ್ಳೋದೇನು ಅಂದ್ರೆ, ಈ ಎರಡು ಕ್ಷೇತ್ರಗಳಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಸೆಕ್ಷನ್ 29 ಪ್ರಕಾರ ಅಲ್ಲಿ ಎಕ್ಸೆಪ್ಷನ್ ಕೊಡ್ಲಿಕ್ಕೆ ಅವಕಾಶ ಇದೆ. ಯಾರ್ಯಾರಿಗೆ ಎಕ್ಸೆಪ್ಷನ್ ಕೊಡಬಹುದು ಅಂತ ಇದೆ. ಅಲ್ಲಿಗೆ ಸೇರಿಸಿ ಇವರಿಗೆ ವಿನಾಯಿತಿಯನ್ನ ತಾವು ದಯಮಾಡಿ ಕೊಡಬೇಕು. ಯಾಕಂದ್ರೆ ಪತ್ರಕರ್ತರು ಪಾಪ ಅವ್ರಿಗೆ ಯಾವುದೇ ರೀತಿಯ ತಿಂಗಳ ಆದಾಯ ಇರೋದಿಲ್ಲ, ಯಾವುದೇ ರೀತಿ ಸಂಬಳ ಇರೋದಿಲ್ಲ. ಅವರು ಏನೋ ಒಂದು ಅದೊಂದು ಛಲ, ಅದೊಂದು ವೃತ್ತಿ ಧರ್ಮ, ಆ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು ಅಂತೇಳಿ ಇಚ್ಛೆ ಪಟ್ಟು ಬಂದಿರ್ತಾರೆ. ಅವ್ರಿಗೆ ಎಲ್ಲಿಂದ ಆದಾಯ ಬರುತ್ತೆ? ಆದಾಯ ಬಂದ್ರೆ ಅವ್ರನ್ನ ನಾವು ಅವ್ರ ಹತ್ರ ತಗೊಳ್ಳಿ ಅಂತ ಹೇಳೋದು ಧರ್ಮ. ಆದ್ರೆ ಅವರು ಜೀವನ ಮಾಡ್ತಕ್ಕಂಥದ್ದೇ ಅವರ ಇವತ್ತಿನ ಮೀಡಿಯಾಗಳಲ್ಲಿ ಅವರ ಖರ್ಚು ವೆಚ್ಚಗಳನ್ನ ಸರಿದೂಗಿಸ್ಕೊಂಡು ಒಂದು ಸಣ್ಣ ಮಾಧ್ಯಮಗಳನ್ನ ನಡೆಸ್ತಕ್ಕಂಥದ್ದು, ಪತ್ರಿಕೆಗಳನ್ನ ನಡೆಸ್ತಕ್ಕಂಥದ್ದು ಬಹಳ ಕಷ್ಟ ಇರೋದ್ರಿಂದ ಅವ್ರನ್ನ ವಿಶೇಷವಾಗಿ ಮತ್ತೆ ಸಮಾಜದ ಅಭಿವೃದ್ಧಿನಲ್ಲಿ ಪತ್ರಕರ್ತರು ಮತ್ತು ವಕೀಲರ ಪಾತ್ರ ಬಹಳ ಮುಖ್ಯವಾಗಿರೋದ್ರಿಂದ ಇವರಿಬ್ಬರಿಗೆ ಮಾನ್ಯ ಮುಖ್ಯಮಂತ್ರಿಗಳು ಈ ತೆರಿಗೆ ವ್ಯಾಪ್ತಿಯಿಂದ ವಿನಾಯಿತಿಯನ್ನು ಕೊಡಬೇಕು ಅಂತೇಳಿ ರಾಜ್ಯದ ವಕೀಲರುಗಳ ಪರವಾಗಿ, ರಾಜ್ಯದ ಪತ್ರಕರ್ತರುಗಳ ಪರವಾಗಿ ನಾನು ವಿನಂತಿಯನ್ನು ಮಾಡ್ಕೊಳ್ತೇನೆ.
ಒಂದು. ಎರಡನೇದು, ಇದು ಈ ಸರ್ಕಾರ ಬಂದಾಗ ಮಾಡಿರ್ತಕ್ಕಂಥದ್ದಲ್ಲ, ಇದು ಈ ಹಿಂದಿನ ಸರ್ಕಾರದಲ್ಲಿ ಆಗಿರ್ತಕ್ಕಂಥದ್ದು. ಅದು ಈಗ ನೋಟಿಫಿಕೇಶನ್ ಆಗಿರೋದ್ರಿಂದ ಅದು ತಾಂತ್ರಿಕವಾಗಿ ಅಧಿಕಾರಿಗಳು ಅದನ್ನ ಜಾರಿ ಮಾಡ್ತಾರೆ. ಅದನ್ನ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛೆ ಪಡ್ತಾ ಇರೋದು ಒಂದು. ಇನ್ನು ಮುಖ್ಯ ಇನ್ನೊಂದು ನಾನು ಪ್ರಮುಖವಾಗಿ ಈ ಸಂದರ್ಭದಲ್ಲಿ ಚರ್ಚೆ ಮಾಡಬೇಕು ಅಂತ ಇರ್ತಕ್ಕಂಥದ್ದು, ಈ ರಾಜ್ಯದಲ್ಲಿ ಈಗ ಉಪಚುನಾವಣೆಗಳು ನಡೆದ 3 ಕ್ಷೇತ್ರದಲ್ಲಿ, ಮತ್ತೆ ಮಹಾರಾಷ್ಟ್ರ ಮತ್ತೆ ಇನ್ನೊಂದು ಜಾರ್ಖಂಡ್ ರಾಜ್ಯದಲ್ಲಿ ಚುನಾವಣೆ ನಡೆಯಿತು. ಈ ಚುನಾವಣೆ ಸಂದರ್ಭದಲ್ಲಿ ಈ ಏನಾದರೂ ಒಂದು ವಿಷಯನ ಎತ್ತದು ಭಾರತೀಯ ಜನತಾ ಪಾರ್ಟಿ ಏನಾದರೂ ಒಂದು ವಿಷಯನ ಎತ್ತಕ್ಕಂಥದ್ದು. ಈಗ ವಕ್ಫ್ ವಿಚಾರ ಎತ್ತಿದ್ದಾರೆ. ಇದು ಹೊಸ್ತ, ಇದು ವಕ್ಫ್ ಅನ್ನೋದು ಬಿಜೆಪಿಯವ್ರ ದೃಷ್ಟಿನಲ್ಲಿ ಈಗ ಅನುಭವಕ್ಕೆ ಬಂದಿರತಕ್ಕಂಥದ್ದ ಈ ವಿಚಾರ. ಈ ವಕ್ಫ್ ಬೋರ್ಡ್ಗೆ ಮತ್ತೆ ಇದಕ್ಕೆ ಒಂದು ದೊಡ್ಡ ಇತಿಹಾಸನೇ ಇದೆ. ಈ ವಕ್ಫ್ ಅಂದ್ರೆ ಏನಪ್ಪಾ ಅಂತ ಹೇಳಿದ್ರೆ, ಒಂದು ದೇವರನ್ನ ಹೆಸರಿನಲ್ಲಿ ಮುಸಲ್ಮಾನ್ ಸಮುದಾಯಕ್ಕೆ ಸೇರಿದಂತ ಜನ ಅವರು ಅವರ ಸಮುದಾಯದ ಅಭಿವೃದ್ಧಿಗೆ, ವಿದ್ಯಾಭ್ಯಾಸಕ್ಕೋ, ಶಿಕ್ಷಣಕ್ಕೋ, ಆರೋಗ್ಯ ಕ್ಷೇತ್ರಕ್ಕೋ, ಯಾವುದೋ ಒಂದು ಸಮಾಜದ ಅಭಿವೃದ್ಧಿಗಳಿಗೆ ಸಂಬಂಧಪಟ್ಟಂತೆ ಅವರು ಅವರ ಸಮುದಾಯಕ್ಕೆ ದೇವರ ಹೆಸರಿನಲ್ಲಿ ಕೊಡ್ತಕ್ಕಂಥ ದಾನ, ಇದನ್ನ ನಾವು ವಕ್ಫ್ ಅಂತ ಕರೀತೀವಿ. ಇದು ಈ ವಿಜಯನಗರ ಯಾವುದು ಬಹಮನಿ ಸುಲ್ತಾನರು ಮತ್ತೆ ಆದಿಲ್ ಶಾಹಿಗಳು ಉತ್ತರ ಕರ್ನಾಟಕ ಈ ಭಾಗದಲ್ಲೆಲ್ಲ ಆಡಳಿತ ಮಾಡಿದ್ರಲ್ಲ, ಆ ಕಾಲದಿಂದ ಬಂದಿದೆ ಈ ವಕ್ಫ್ ದಾನ ಮಾಡ್ತಕ್ಕಂಥ ಪ್ರಕ್ರಿಯೆ, ಅಲ್ಲಿಂದನೂ ಬಂದಿದೆ. ಅದಾದ್ಮೇಲೆ ಬ್ರಿಟಿಷ್ ಗೌರ್ಮೆಂಟ್ ಕೂಡ ಈ ವಕ್ಫ್ ಆಗಿದೆ. ಆದ್ರೆ ಬ್ರಿಟಿಷ್ ಗೌರ್ಮೆಂಟು ಇದನ್ನ ರದ್ದು ಮಾಡಿಲ್ಲ. 1954ರಲ್ಲಿ ಸ್ವತಂತ್ರ ಬಂದ ಮೇಲೆ ಅದಕ್ಕೆ ಒಂದು ಬೋರ್ಡ್ ಮಾಡ್ತಾರೆ. 1964ರಲ್ಲಿ ಅದಕ್ಕೆ ಒಂದು ಕಾಯ್ದೆ ಜಾರಿಗೆ ತಗೊಬರ್ತಾರೆ. ಯಾವುದು ವಕ್ಫ್ ಆಸ್ತಿ ಅಂತ ಇದೆ, ಆ ಆಸ್ತಿನ ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿನ ಅದಕ್ಕೆ ಕೊಡ್ತಾರೆ. ಮತ್ತೆ ಅದನ್ನ ಆಯಾ ಮಠದಲ್ಲಿ ಅದನ್ನ ನೋಡ್ಕೊಳ್ಳಿಕ್ಕೆ ಮುತುವಲ್ಲಿಗಳು ಅಂತ ಹೇಳಿ ನೇಮಕ ಮಾಡ್ತಾರೆ. ಅವರು ಮ್ಯಾನೇಜರ್ಗಳ ತರ ಇದ್ದಂಗೆ ಅದನ್ನ ನೋಡ್ಕೊಳ್ಳಿಕ್ಕೆ. ಇಲ್ಲಿ ಆ ನಂತರ ಅದು ಅದೇ ತರ ಬಂದು 1995ರಲ್ಲಿ ಒಂದು ಇನ್ನಷ್ಟು ಆ ಕಾಯ್ದೆನ ಬಲಪಡಿಸ್ತಕ್ಕಂಥ ತಿದ್ದುಪಡಿಗಳನ್ನ ಮಾಡ್ತಾರೆ. ಮತ್ತೆ 2013ರಲ್ಲೂ ಕೂಡ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಆ ಕಾಯ್ದೆನ ಇನ್ನೊಂದಷ್ಟು ಬಲಪಡಿಸ್ತಕ್ಕಂಥ ಕಾರ್ಯವನ್ನ ಮಾಡಿದ್ರು. ಈಗ ಅದು ಬಹಳ ಈಗ ಚರ್ಚೆ ಆಗ್ತಾ ಇರ್ತಕ್ಕಂಥ ವಿಚಾರ.
ಅಲ್ಲಿ ವಕ್ಫ್ ಬೋರ್ಡಲ್ಲಿ ಮುಸ್ಲಿಮೇತರರು ಇರಬೇಕು. ಮತ್ತೆ ಇತ್ತೀಚೆಗೆ ಕರ್ನಾಟಕದಲ್ಲಿ ಎಲ್ಲ ರೈತರ ಭೂಮಿಗಳಿಗೆಲ್ಲ ವಕ್ಫ್ ಆಸ್ತಿ ವಕ್ಫ್ ಆಸ್ತಿ ಅಂತ ಸೇರಿಸ್ಬಿಟ್ಟಿದ್ದಾರೆ. ಈ ಕಾಂಗ್ರೆಸ್ ಸರ್ಕಾರ, ಅದರಲ್ಲೂ ಸಿದ್ದರಾಮಯ್ಯನವರು ಗೌರ್ಮೆಂಟು ಎಲ್ಲ ಈ ಹಿಂದೂಗಳ ಆಸ್ತಿಗಳನ್ನ ಮುಸ್ಲಿಮ್ಸ್ಗೆ ಬರೆದು ಬಿಟ್ಟಿದ್ದಾರೆ ಅನ್ನೋ ರೀತಿನಲ್ಲಿ ಬರುವಂತ ತಪ್ಪು ಮಾಹಿತಿಯನ್ನ ಸಾರ್ವಜನಿಕರಿಗೆ ನೀಡ್ತಾ ಇದ್ದಾರೆ. ಇದು ಬಹಳ ಸ್ಪಷ್ಟವಾಗಿ ರಾಜ್ಯದ ಜನರು ಮತ್ತೆ ರಾಜ್ಯದ ರೈತರಲ್ಲಿ, ನಾವು ರೈತರ ಮಕ್ಕಳು, ರೈತರ ಮಕ್ಕಳಾಗಿ ನಾನು ಹೇಳ್ತೀನಿ, ನೀವು ತಲೆ ಕೆಡಿಸ್ಕೋಬೇಡಿ ಇವ್ರ ಮಾತುಗಳಿಗೆ ಸಂಬಂಧಪಟ್ಟಂಗೆ. ಇದರಲ್ಲಿ ಯಾವುದೇ ಉರುಳಿಲ್ಲ. ಮತ್ತು ಎಲ್ಲವೂ ಕೂಡ ಈ ದೇಶದಲ್ಲಿ ಕಾನೂನಾತ್ಮಕವಾಗಿ ನಡೀತು. ವಕ್ಫ್ ಬೋರ್ಡ್ ಕೂಡ ಕಾನೂನಿನ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥದ್ದು, ಕಾನೂನಿಂದ ಆಚೆ ಇರ್ತಕ್ಕಂಥದ್ದಲ್ಲ. ಅದು ಕೂಡ ಕಾನೂನು ವ್ಯಾಪ್ತಿನಲ್ಲಿ ಇರ್ತಕ್ಕಂಥದ್ದು. ಈಗಿರ್ತಕ್ಕಂಥ ಪ್ರಕಾರ ಟ್ರಿಬ್ಯುನಲ್ ಅಲ್ಲಿ ವ್ಯತ್ಯಾಸಗಳಿದ್ರೆ ಹೈಕೋರ್ಟ್ ಅಲ್ಲಿ ಬಗೆಹರಿಸ್ಕೊಳ್ತಕ್ಕಂಥ ಸಂಪೂರ್ಣವಾದಂಥ ಅಧಿಕಾರ ಈಗಿನ ಕಾಯ್ದೆಯಲ್ಲಿ ಇದೆ. ಈಗ ಆಯ್ತು, 2024ರಲ್ಲಿ ಆಗಸ್ಟ್ ತಿಂಗಳಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಈ ವಕ್ಫ್ ಕಾಯ್ದೆಗೆ ಸುಮಾರು 40 ತಿದ್ದುಪಡಿಗಳನ್ನ ಮಾಡಬೇಕು ಅಂತ ಹೇಳಿ ಅವರು ವಿಷಯವನ್ನ ಪ್ರಸ್ತಾಪ ಮಾಡ್ತಾರೆ. ಇದು ಲೋಕಸಭೆಯಲ್ಲಿ ಚರ್ಚೆ ಆದಾಗ ಅಲ್ಲಿ ಭಿನ್ನಾಭಿಪ್ರಾಯಗಳು ಬಂದಾಗ ಇದ್ರ ಬಗ್ಗೆ ಸಂಪೂರ್ಣವಾದಂಥ ಚರ್ಚೆ ಆಗಬೇಕು ಈ ವಕ್ಫ್ ಬೋರ್ಡ್ ಸಂಬಂಧಪಟ್ಟಂಗೆ ಅಂತೇಳಿ JPCನ ರಚನೆ ಮಾಡ್ತಾರೆ. ಈ JPC ಅಂದ್ರೆ ತಮಗೆಲ್ಲ ಗೊತ್ತು, ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯನ್ನ ರಚನೆ ಮಾಡ್ತಾರೆ. ಆ ಕಮಿಟಿನಲ್ಲಿ 21 ಜನ ಇದ್ದಾರೆ, 28 ಜನ ಇದ್ದಾರೆ, 29 ಜನ ಇದ್ದಾರೆ. 12 ಜನ ಬಿಜೆಪಿ ಸಂಸದರಿದ್ದಾರೆ, ಮತ್ತೆ 8 ಜನ ಬೇರೆಯವರು, ಇವರು ಲೋಕಸಭಾ ಸದಸ್ಯರು, 8 ಜನ ಬೇರೆ ಪಕ್ಷದ ಲೋಕಸಭಾ ಸದಸ್ಯರಿದ್ದಾರೆ, ಇನ್ನೊಂದು 8 ಜನ ರಾಜ್ಯಸಭಾ ಸದಸ್ಯರುಗಳಿದ್ದಾರೆ. ರಾಜ್ಯಸಭೆ ಮತ್ತೆ ಲೋಕಸಭೆಯ ಸದಸ್ಯರನ್ನು ಒಳಗೊಂಡ ಒಂದು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ರಚನೆ ಆಗಿದೆ. ಈ ಕಮಿಟಿಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಈ ವಕ್ಫ್ ಆಕ್ಟ್ ಏನಿದೆ, ಈ ಆಕ್ಟ್ ಅನ್ನು ಸಂಪೂರ್ಣವಾಗಿ ಪರಾಮರ್ಶೆ ಮಾಡಿ ಇದು ಯಾವ ರೀತಿ ಕರ್ತವ್ಯ ನಿರ್ವಹಿಸ್ತಾ ಇದೆ, ಎಲ್ಲಿ ಲೋಪ ಆಗಿದೆ ಅನ್ನುವಂಥ ಸಂಪೂರ್ಣ ಇದರಲ್ಲಿ ಏನಾದರೂ ತಿದ್ದುಪಡಿಗಳು ಆಗಬೇಕಾ ಅಂತೇಳಿ ಸಂಪೂರ್ಣವಾಗಿ ಅವಲೋಕನ ಮಾಡ್ತಕ್ಕಂಥ ಸಂಪೂರ್ಣವಾದಂಥ ಅಧಿಕಾರ, ಮತ್ತೆ ಅಲ್ಲಿ ಯಾವುದೇ ತಿದ್ದುಪಡಿಗಳಿದ್ರು ಮಾಡಲಿಕ್ಕೆ, ರೆಕಮೆಂಡ್ ಮಾಡಲಿಕ್ಕೆ ಅದಕ್ಕೆ ಸಂಪೂರ್ಣವಾದಂಥ ಅಧಿಕಾರ ಇದೆ. ಈಗ ಚಳಿಗಾಲದ ಅಧಿವೇಶನದಲ್ಲಿ ಕೊನೆಯ ವಾರದಲ್ಲಿ ಅದನ್ನು ಮಂಡಿಸಬೇಕು ಅಂತ ಹೇಳಿ ತೀರ್ಮಾನನೂ ಕೂಡ ಆಗಿದೆ. ಈಗ ಇದ್ಮೇಲೆ ಸಂಸದ ಯಾರು ಬೆಂಗಳೂರಿನವರು ತೇಜಸ್ವಿ ಸೂರ್ಯ, ಪಾಪ ಏನೇನು ನೀವು ಪಾರ್ಲಿಮೆಂಟ್, ಅವರು ಕೂಡ JPCನಲ್ಲಿ one of the member, the advocate. ನೀವೇ ಸಾರ್ವಜನಿಕರಿಗೆ ತಪ್ಪು ಮಾಹಿತಿ ಕೊಟ್ರೆ ಹೆಂಗಪ್ಪ? ನೀವು ವಕೀಲರುಗಳಾಗಿ ತಿಳಿದಿದ್ದು ನೀವು ಎಲ್ಲಿ ದಾರಿಲಿ ಆಕ್ಟ್ ಮಾಡೋಕ್ಕಾಯ್ತದ, ತಿದ್ದುಪಡಿಗಳು ಮಾಡೋಕ್ಕಾಗ್ತದ? ಬೀದರ್ನ ಗುಲ್ಬರ್ಗದಲ್ಲ ಕೂತ್ಕೊಂಡು ಅದು ಪತ್ರಕರ್ತರ ಭವನದಲ್ಲ ಕೂತ್ಕೊಂಡು ಎಲ್ಲ ಮಾಡೋಕ್ಕಾಗ್ತದ? ನಿಮ್ಗೆ ಅಧಿಕಾರ ಇದೆ. ಈಗ ನೀವು ಕೂಡ ಜಂಟಿ ಸದನ ಸಮಿತಿನಲ್ಲಿ ಒನ್ ಆಫ್ the member. ನೀವು ಏನ್ ಸಲಹೆ ಕೊಡ್ತೀರಿ ಅದು ಕೊಡಿ, ಏನ್ ಬದಲಾವಣೆ ಮಾಡಬೇಕು ಅದು ಮಾಡಿ. ಅದು ಬಿಟ್ಬಿಟ್ಟು ರಾಜ್ಯದ ರೈತರಲ್ಲಿ ಬಂದ್ಬಿಟ್ಟು ರೈತರ ಆಸ್ತಿನ ತಿದ್ದುಪಡಿ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವ್ರ ಗೌರ್ಮೆಂಟ್ ಹೇಳ್ಬಿಟ್ಟಿದೆ, ಎಲ್ಲ ರೈತರ ಆಸ್ತಿನೆಲ್ಲ ವಕ್ಫ್ ಮಾಡ್ಬಿಡ್ತಾ ಇದ್ದಾರೆ ಅಂತೇಳಿ ಅವ್ರಿಗೆ ಕೆಟ್ಟ ಹೆಸರು ಬರ್ತಕ್ಕಂಥ ರೀತಿಯಲ್ಲಿ ಏನೇನೆಲ್ಲ ಸೃಷ್ಟಿ ಆಯ್ತು ಈ ಹಿಂದೆ ನೋಡಿದಿರಿ, ಎಲ್ಲ ಆಟನೂ ಆಯ್ತು. ಇದೊಂದು ಹೊಸ ಅವತಾರ ಈಗ ಇದನ್ನ ತಂದಿದ್ದಾರೆ.
ಸರ್, ಈಗ ರೈತರೇ ಹೇಳಿದ್ರಲ್ಲ ಸರ್.
ರೈತರು 2018ರಿಂದ 2023ರವರೆಗೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪನವರು ಅಧಿಕಾರದಲ್ಲಿದ್ದರು. ಅನ್ವರ್ ಮಾನ್ಪಡಿಯವರು ಅಧ್ಯಕ್ಷರಾಗಿದ್ದರು. ಅನ್ವರ್ ಮಾನ್ಪಡಿಯವರು ವಕ್ಫ್ ಬೋರ್ಡ್ ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿ ವಕ್ಫ್ ಆಸ್ತಿ ಎಷ್ಟಿದೆ, ಎಷ್ಟು ದುರುಪಯೋಗ ಆಗಿದೆ ಅನ್ನೋದರ ಒಂದು ಸಂಪೂರ್ಣವಾಗಿ ಸರ್ವೆ ಮಾಡಿ ವರದಿಯನ್ನು ರೆಡಿ ಮಾಡಿ ನೀವು ಅದನ್ನ ಕೊಡಿ ಅಂತೇಳಿ ಕೊಟ್ಟ ಮೇಲೆ ಅವರೇ ಸುಮಾರು 2 ಲಕ್ಷ ಕೋಟಿಯಷ್ಟು ಹಣ ಇದರಲ್ಲಿ ಅಂದ್ರೆ ವಕ್ಫಾಸ್ತಿ ಮೇಜರ್ ಆಗಿ ಇನ್ನೊಂದು ಸತ್ಯಾಂಶ ಗೊತ್ತಿರಲಿ, ವಕ್ಫಾಸ್ತಿನ ದುರುಪಯೋಗ ಮಾಡಿರ್ತಕ್ಕಂಥವ್ರು ಹಿಂದೂಗಳಲ್ಲ, ಹಿಂದೂಗಳಿಗಿಂತ 90% ಮುಸ್ಲಿಮ್ರೇ, ಮುಸಲ್ಮಾನ್ ಸಮುದಾಯಕ್ಕೆ ಸೇರಿದಂಥವ್ರೇ. ಅದನ್ನ ಈ ಮುತುವಲ್ಲಿಗಳು ಅಂತ ಯಾರ್ಯಾರು ನೇಮಕ ಮಾಡ್ಕೊಂಡಿದ್ರು ಇಂಥವ್ರ ಮುಖಾಂತರನೇ ಅದು ದುರುಪಯೋಗ ಆಗಿರ್ತಕ್ಕಂಥ ಅವ್ರ ಚರ್ಚೆ ಇರ್ತಕ್ಕಂಥದ್ದು. ಈ ಯಾರ್ಯಾರು ಇದನ್ನ ವಕ್ಫಾಸ್ತಿನ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅದನ್ನ ತಗೊಳ್ಬೇಕು ವಾಪಸ್ಸು, ಕಾನೂನಾತ್ಮಕವಾಗಿರ್ತಕ್ಕಂಥದ್ದು ವಾಪಸ್ ತಗೋಬೇಕು ಅಂತ. ಇದು ಯಾವುದೋ ಧರ್ಮದ ವಿಷಯ ಅಲ್ಲ, ಹಿಂದೂ ಮುಸ್ಲಿಂ ವಿಷಯಗಳಲ್ಲ, ರೈತರ ವಿಷಯ ಅಲ್ಲ. ಅದರಲ್ಲಿ ಯಾವ್ದಾದ್ರು ಕೆಲವು ರೈತರ ಭೂಮಿಗಳು ಸೇರಿದ್ರೆ ಎಲ್ಲಿಂದ ಸೇರಿದೆ ವಕ್ಫ್ ಅಂತಕ್ಕಂಥ ವಿಚಾರ ಯಾವಾಗಿಂದ ನಾನು ತಮ್ಮ ಪತ್ರಕರ್ತರು ಕೇಳಿದಂಗೆ 2018, 19, 20ರಲ್ಲಿ ಸೇರಿದೆ RTCನಲ್ಲಿ.
ಇತ್ತೀಚೆಗೆ ಎಷ್ಟು ಸೇರಿದೆ? ಅದನ್ನೇ ಹೇಳ್ತಾ ಇರ್ತಕ್ಕಂಥದ್ದು ಅವರು. ನಮ್ಮ RTCನಲ್ಲಿ ಎಂಟ್ರಿ ಇದೆ, ಎಂಟ್ರಿ ಇದೆ. ಅದಕ್ಕೆ ಯಾವಾಗ ಇದನ್ನ ರಾಜಕೀಕರಣಗೊಳಿಸಿದ್ರು ತಕ್ಷಣ ಮಾನ್ಯ ಮುಖ್ಯಮಂತ್ರಿಗಳು ಯಾವುದೇ RTCನಲ್ಲಿ ಈ ರೀತಿ ನೋಂದಾವಣಿಗಳು ಆಗಬಾರ್ದು, ಯಾವುದೇ RTCನಲ್ಲಿ ಹೊಸದಾಗಿ ಸೇರ್ಪಡೆ ಮಾಡಬೇಡಿ, ಅದನ್ನ ನಿಲ್ಲಿಸಿ ಅದನ್ನ ಅಂತೇಳಿ ಅಧಿಕೃತವಾಗಿ ಆದೇಶ ಮಾಡಿದ ಮೇಲೆ ಅದೇ ಎಂಟ್ರಿ ಆಯ್ತದೆ. ನೀವು ಮತ್ತೆ ಯಾಕೆ ಚಳವಳಿಗಳು ಮಾಡ್ತೀರಿ, ಜನರನ್ನ ಪ್ರವೋಕ್ ಮಾಡ್ತೀರಿ? ನಿಮ್ಮ ಉದ್ದೇಶ ಏನು? ಸಾರ್ವಜನಿಕರಲ್ಲಿ ಸರ್ಕಾರದ ಬಗ್ಗೆ ಕೆಟ್ಟ ಅಭಿಪ್ರಾಯ ಬರಬೇಕು, ಆ ರೀತಿಯಲ್ಲಿ ಏನ್ ಮಾಡಬೇಕು ಆ ಕೆಲಸ ಮಾಡ್ತಾ ಇದ್ದೀರಿ ಹೊರತು ರೈತರ ಹಿತಾಸಕ್ತಿ ನಿಮಗೆ ನನ್ನ ಪ್ರಕಾರ ನಿಮ್ ದೃಷ್ಟಿ ಅಲ್ಲ. ಅದರಲ್ಲಿ ಇನ್ನೂ ಒಂದು ಹೇಳ್ತೀನಿ, ಕರ್ನಾಟಕದಲ್ಲಿ ಸುಮಾರು 14 ಲಕ್ಷ ರೈತರು ಅಕ್ರಮ ಸಕ್ರಮ ಸಮಿತಿ ಮುಂದ್ಗಡೆ ಸರ್ಕಾರಿ ಗೋಮಾಳಗಳಲ್ಲಿ ಸಾಗುವಳಿ ಮಾಡ್ಕೊಂಡು 50-60 ವರ್ಷದಿಂದ ಸಾಗುವಳಿ ಮಾಡ್ತಾ ಇದ್ದಾರೆ. ಅವ್ರಿಗೆ ಫಾರಂ ನಂಬರ್ 53ನಲ್ಲಿ ಅರ್ಜಿ ಕರೆದು ಕೆಲವು ಭೂಮಿಗಳು ಕೆಲವರಿಗೆ ರೈತರಿಗೆ ಮಂಜೂರಾಗಿದೆ. 57 ಕರೆದ್ರು ಬಿಜೆಪಿ ಗೌರ್ಮೆಂಟ್ ಇದ್ದಾಗ, ಅಶೋಕ್ ಅವರು ಮುಖ್ಯ ಕಂದಾಯ ಮಂತ್ರಿ ಆಗಿದ್ದಾಗ ಎಷ್ಟು ಜನಕ್ಕೆ ನೀವು ಹಕ್ಕುಪತ್ರಗಳು ಕೊಟ್ರಿ, ಎಷ್ಟು ಪರಿಶೀಲನೆ ಮಾಡಿದ್ರಿ? ಇನ್ನು ಈವನ್ ಟುಡೇ ರೈತರು ಅಲ್ದಾಡ್ತಾ ಇದ್ದಾರೆ ಸರ್ಕಾರಿ ಕಚೇರಿಗಳಿಗೆ, ಅವ್ರ ಭೂಮಿಗೆ ಇದಿದೆ. ಅವ್ರ ರೈತರಲ್ವ ಅವರು? ಅಲ್ಲಿ ಇದು ಯಾವುದೋ ಒಂದು 4 RTCನಲ್ಲಿ ಸೇರಿದಾಗ ನೀವು ಮಾತಾಡ್ತಕ್ಕಂಥವ್ರು ಇಡೀ ರಾಜ್ಯದಲ್ಲಿ ತಮ್ಮ ಭೂಮಿ ಸಾಗುವಳಿ ಮಾಡ್ತಾ ಇದ್ದಾರಲ್ಲ, ಯಾವುದೇ ಹಕ್ಕು ಅಧಿಕಾರ ಇಲ್ದೇನೆ ಆ ರೈತರು ನಿಮ್ಗೆ ಕಾಣಿಸೋದೇ ಇಲ್ವಾ? ಯಾಕೆ ಅವ್ರ ಬಗ್ಗೆ ಮಾತಾಡೋದಿಲ್ಲ? ನಿಮಗೆ ರೈತರ ಹಿತದೃಷ್ಟಿ ಅಲ್ಲ ವಿಚಾರ, ರಾಜಕೀಯ ಮಾಡಬೇಕು, ಈ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಬೇಕು, ನಿಮ್ ಬಿಜೆಪಿ ಮಾತ್ರ ರೈತರ ಪರ ಇದೆ ಅಂತ ತೋರಿಸ್ಕೋಬೇಕು, ಇದು ಹೇಳ್ಬೇಕು, ಗೊಂದಲ ಮೂಡಿಸ್ಬೇಕು, ಚುನಾವಣೆಗಳು ಮಾಡ್ಬೇಕು. ಈಗ ನೋಡಿ, ಇನ್ ನಾಳೆ ಮಾತನಾಡೋದಿಲ್ಲ ಅವರು, ಈಗ ಚುನಾವಣೆಗಳಾಗೋಯ್ತಲ್ಲ. ಅದಕ್ಕೆ ನಾನು ನಿಮ್ಮಲ್ಲಿ ನಿಮ್ಗೂ ಜವಾಬ್ದಾರಿ ಇದೆ, ನೀವು ಜನರ ಪರವಾಗಿ, ಜನ ಸಂಕಷ್ಟದಲ್ಲಿದೆ, ನಮ್ಮ ದೇಶ ಬಹಳ ಸಂಕಷ್ಟದಲ್ಲಿದೆ, ನಿರುದ್ಯೋಗ ಇದೆ. ಅಲ್ಲಿ ನೋಡಿ ಉತ್ತರ ಪ್ರದೇಶದಲ್ಲಿ.